ಕರ್ನಾಟಕವನ್ನು ಆಳಿದ ಪ್ರಮುಖ ರಾಜಮನೆತನಗಳು, ಅವರ ಶ್ರೇಷ್ಠ ದೊರೆಗಳು, ರಾಜಧಾನಿಗಳು ಮತ್ತು ಅವರ ಪ್ರಮುಖ ಕೊಡುಗೆಗಳು ಯಾವುವು ಅಂತ ನೋಡೋಣ ಬನ್ನಿ. ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ ಅಕಾಡೆಮಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ subscribe ಮಾಡಿಲ್ಲ, ಬೇಗನೆ subscribe ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು bell icon click ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಕದಂಬರು ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಿಂದ ಐದುನೂರ ನಲವತ್ತರವರೆಗೆ ಇವರ ಕಾಲಾವಧಿ. ಇವರ ಶ್ರೇಷ್ಠ ದೊರೆ ಮಯೂರವರ್ಮ. ಇವರ ರಾಜಧಾನಿ ಬನವಾಸಿ. ಇವರ ಪ್ರಮುಖ ಕೊಡುಗೆಗಳು: ಕರ್ನಾಟಕದ ಮೊದಲ ಸ್ವತಂತ್ರ ರಾಜಮನೆತನ, ಕನ್ನಡವನ್ನು ಆಡಳಿತ ಭಾಷೆಯಾಗಿ ಬಳಸಿದ ಮೊದಲ ರಾಜವಂಶ. ತಾಳಗುಂದ ಹಲ್ಮಿಡಿ ಶಾಸನಗಳು ಕನ್ನಡ ಪ್ರಾಚೀನತೆಯನ್ನು ಸಾರುತ್ತವೆ. ಹಾಗೆ ಕದಂಬ ಶೈಲಿಯ ದೇವಾಲಯಗಳನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಎರಡನೆಯದಾಗಿ ಪಶ್ಚಿಮದ ಗಂಗರು. ಇವರ ಕಾಲಾವಧಿ ಕ್ರಿಸ್ತ ಶಕ ಮುನ್ನೂರ ಐವತ್ತರಿಂದ ಸಾವಿರದವರೆಗೆ. ಇವರ ಶ್ರೇಷ್ಠ ದೊರೆ ದುರ್ವಿನೀತ, ಇಮ್ಮಡಿ ಶಿವಮಾರ, ರಕ್ಕಸ ಗಂಗ. ಇವರ ರಾಜಧಾನಿ ಕೋಲಾರ, ನಂತರ ತಲಕಾಡು. ಇವರ ಪ್ರಮುಖ ಕೊಡುಗೆಗಳು: ಸುಮಾರು ಆರುನೂರು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ದೀರ್ಘಾವಧಿಯ ರಾಜಮನೆತನ ಇದಾಗಿದೆ. ಇವರು ಜೈನ ಧರ್ಮಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹದ ನಿರ್ಮಾಣಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಸಾಹಿತ್ಯ, ವಿಶೇಷವಾಗಿ ಸಂಸ್ಕೃತ ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದ್ದಾರೆ.
ಮೂರನೇದಾಗಿ ಬಾದಾಮಿ ಚಾಲುಕ್ಯರು. ಇವರ ಕಾಲಾವಧಿ ಕ್ರಿಸ್ತ ಶಕ ಐದುನೂರ ನಲವತ್ತ್ಮೂರರಿಂದ ಏಳ್ನೂರ ಐವತ್ತೇಳು. ಇವರ ಶ್ರೇಷ್ಠ ದೊರೆ ಇಮ್ಮಡಿ ಪುಲಿಕೇಶಿ ಹಾಗೂ ಎರಡನೇ ಕೀರ್ತಿವರ್ಮನ್. ಇವರ ರಾಜಧಾನಿ ವಾತಾಪಿ, ಅಂದರೆ ಇಂದಿನ ಬಾದಾಮಿ. ಇವರ ಪ್ರಮುಖ ಕೊಡುಗೆಗಳು: ದಖನ್ ಪ್ರಸ್ಥಭೂಮಿಯಲ್ಲಿ ಬೃಹತ್ ಸಾಮ್ರಾಜ್ಯ ಸ್ಥಾಪಿಸಿದರು. ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿನಲ್ಲಿ ಭವ್ಯ ದೇವಾಲಯಗಳ ನಿರ್ಮಾಣ ಮಾಡಿದರು, ಅದು ಚಾಲುಕ್ಯ ಶೈಲಿಯ ವಾಸ್ತುಶಿಲ್ಪದಂತೆ. ಹಾಗೆ ಅಜಂತ ಮತ್ತು ಎಲ್ಲೋರಾದ ಗುಹೆಗಳ ನಿರ್ಮಾಣವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಇನ್ನು ನಾಲ್ಕನೆಯದಾಗಿ ರಾಷ್ಟ್ರಕೂಟರು. ಇವರ ಕಾಲಾವಧಿ ಬಂದ್ಬಿಟ್ಟು ಕ್ರಿಸ್ತ ಶಕ ಏಳ್ನೂರ ಐವತ್ತ್ಮೂರರಿಂದ ಒಂಬತ್ತು ಎಂಬತ್ತೆರಡರವರೆಗೆ. ಇವರ ಶ್ರೇಷ್ಠ ದೊರೆ ದಂತಿದುರ್ಗ, ಒಂದನೇ ಕೃಷ್ಣ, ಧ್ರುವ ಹಾಗೂ ಅಮೋಘವರ್ಷ ನೃಪತುಂಗ. ಇವರ ರಾಜಧಾನಿ ಮಾನ್ಯಖೇಟ, ಅದನ್ನು ಮಾಳಖೇಡ ಅಂತಲೂ ಕರೆಯುತ್ತಾರೆ. ಇವರ ಪ್ರಮುಖ ಕೊಡುಗೆಗಳು: ದಕ್ಷಿಣ ಭಾರತದ ಪ್ರಬಲ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಹಾಗೆ ಕೈಲಾಸನಾಥ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಹಾಗೆ ತ್ರಿಕೋನ ಸಂಘರ್ಷದಲ್ಲಿ, ಅಂದರೆ ಕನೌಜ್ ನಿಯಂತ್ರಣಕ್ಕಾಗಿ ಭಾಗವಹಿಸಿ ಪ್ರಖ್ಯಾತಿಯನ್ನು ಗಳಿಸಿದ್ದಾರೆ.
ಐದನೆಯದಾಗಿ ಕಲ್ಯಾಣಿ ಚಾಲುಕ್ಯರು. ಇವರನ್ನು ಪಶ್ಚಿಮ ಚಾಲುಕ್ಯರು ಅಂತಲೂ ಕರೆಯುತ್ತಾರೆ. ಇವರ ಕಾಲಾವಧಿ ಬಂದ್ಬಿಟ್ಟು ಕ್ರಿಸ್ತ ಶಕ ಒಂಬತ್ತು ನೂರ ಎಪ್ಪತ್ತ್ಮೂರರಿಂದ ಹನ್ನೊಂದು ನೂರ ಎಂಬತ್ತೊಂಬತ್ತರವರೆಗೆ. ಇವರ ಶ್ರೇಷ್ಠ ದೊರೆ ಆರನೇ ವಿಕ್ರಮಾದಿತ್ಯ ಹಾಗೂ ಎರಡನೇ ಜಗದೇಕಮಲ್ಲ. ಇವರ ರಾಜಧಾನಿ ಕಲ್ಯಾಣ, ಅಂದರೆ ಇಸ್ ಇಂದಿನ ಬಸವ ಕಲ್ಯಾಣ. ಇವರ ಪ್ರಮುಖ ಕೊಡುಗೆಗಳು ಚಾಲುಕ್ಯ ಹೊಯ್ಸಳ ಶೈಲಿ ಶೈಲಿಯ ವಾಸ್ತುಶಿಲ್ಪಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಉದಾಹರಣೆ ಲಕ್ಕುಂಡಿ ಹಾಗೆ ಇಟಗಿ ಕ್ಷೇತ್ರಗಳು. ಹಾಗೆ ಮಿತಾಕ್ಷರ ಸಂಹಿತೆ ಅಂದರೆ ಜ್ಞಾನೇಶ್ವರ ಮತ್ತು ವಿಕ್ರಮಾಂಕದೇವ ಚರಿತ ಬಿಲ್ಹಣದಂತಹ ಪ್ರಮುಖ ಕೃತಿಗಳ ರಚನೆಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯಕ್ಕೆ ಹೆಚ್ಚಿನ ಉತ್ತೇಜನ ನೀಡಿದ್ದಾರೆ. ಇನ್ನು ಆರನೆಯದಾಗಿ ಹೊಯ್ಸಳು. ಇವರ ಕಾಲಾವಧಿ ಬಂದ್ಬಿಟ್ಟು ಕ್ರಿಸ್ತ ಶಕ ಸಾವಿರದಿಂದ ಹದಿಮೂರು ನೂರ ನಲವತ್ತಾರರವರೆಗೆ. ಇವರ ಶ್ರೇಷ್ಠ ದೊರೆ ವಿಷ್ಣುವರ್ಧನ ಹಾಗೆ ಎರಡನೇ ವೀರಬಲ್ಲಾಳ. ಇವರ ರಾಜಧಾನಿ ದ್ವಾರಸಮುದ್ರ, ಅಂದರೆ ಇಂದಿನ ಹಳೇಬೀಡು, ಬೇಲೂರು. ಇವರ ಪ್ರಮುಖ ಕೊಡುಗೆಗಳು ಬೇಲೂರು, ಹಳೇಬೀಡು, ಸೋಮನಾಥಪುರದಂಥ ಸ್ಥಳಗಳಲ್ಲಿ ಸುಂದರ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪದಂತೆ. ಹಾಗೆ ಇವರ ದೇವಾಲಯಗಳು ಸೂಕ್ಷ್ಮ ಕೆತ್ತನೆಗಳು, ವಿಶಿಷ್ಟ ನಕ್ಷತ್ರಾಕಾರದ ವೇದಿಕೆಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಹಾಗೆ ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆ ಅಂದರೆ ರೂಪತುಂಗ, ಜನ್ನ, ರಾಘವಾಂಕ ಮುಂತಾದವರು ಇವರ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಹಾಗೆ ಏಳನೇದಾಗಿ ವಿಜಯನಗರ ಸಾಮ್ರಾಜ್ಯ. ಇವರ ಕಾಲಾವಧಿ ಬಂದ್ಬಿಟ್ಟು ಕ್ರಿಸ್ತ ಶಕ ಹದಿಮೂರು ನೂರ ಮೂವತ್ತಾರರಿಂದ ಹದಿನಾರು ನೂರ ನಲವತ್ತಾರರವರೆಗೆ. ಇವರ ಶ್ರೇಷ್ಠ ದೊರೆ ಒಂದನೇ ದೇವರಾಯ, ಎರಡನೇ ದೇವರಾಯ ಹಾಗೂ ಕೃಷ್ಣ ದೇವರಾಯ. ಇವರ ರಾಜಧಾನಿ ಹಂಪಿ. ಇವರ ಪ್ರಮುಖ ಕೊಡುಗೆಗಳು ದಕ್ಷಿಣ ಭಾರತದ ಅತಿದೊಡ್ಡ ಮತ್ತು ಪ್ರಬಲ ಹಿಂದೂ ಸಾಮ್ರಾಜ್ಯವಾಗಿತ್ತು. ಹಾಗೆ ಕಲೆ, ವಾಸ್ತುಶಿಲ್ಪ ಮತ್ತು ಸಾಹಿತ್ಯಕ್ಕೆ ಅಸಾಧಾರಣ ಕೊಡುಗೆಯನ್ನು ನೀಡಿದ್ದಾರೆ. ಅದರಲ್ಲಿ ವಿಜಯ ವಿಠ್ಠಲ ದೇವಾಲಯ, ಕಮಲ್ ಮಹಲ್, ಹಜಾರ್ ರಾಮ್ ದೇವಾಲಯದಂಥ ಅತಿದೊಡ್ಡ ದೇವಾಲಯಗಳನ್ನು ಕಟ್ಟಿಸಿದ್ದಾರೆ. ವಿದೇಶಿ ವ್ಯಾಪಾರ ಮತ್ತು ಆರ್ಥಿಕತೆಗೆ ಉತ್ತೇಜನವನ್ನು ನೀಡಿದ್ದಾರೆ. ಸಾಮ್ರಾಜ್ಯವು ಸಾಂಸ್ಕೃತಿಕ ಪುನರ್ಜೀವನದ ಕೇಂದ್ರವಾಗಿತ್ತು. ಹಾಗೆ ಕನ್ನಡ, ತೆಲುಗು ಮತ್ತು ಸಂಸ್ಕೃತ ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ವಿಜಯನಗರ ಸಾಮ್ರಾಜ್ಯವರು ನೀಡಿದ್ದರು ಎಂದು ಹೇಳಬಹುದು. ಇನ್ನು ಎಂಟನೆಯದಾಗಿ ಬಹುಮನಿ ಸುಲ್ತಾನರು. ಇವರ ಕಾಲಾವಧಿ ಕ್ರಿಸ್ತ ಶಕ ಹದಿಮೂರು ನೂರ ನಲವತ್ತೇಳರಿಂದ ಹದಿನೈದು ನೂರ ಇಪ್ಪತ್ತೇಳರವರೆಗೆ. ಇವರ ಶ್ರೇಷ್ಠ ದೊರೆ ಅಲ್ಲಾವುದ್ದೀನ್ ಬಹುಮನ್ ಶಾ ಹಾಗೆ ಮೂರನೇ ಮೊಹಮ್ಮದ್ ಶಾ. ಮೊಹಮ್ಮದ್ ಗಮ ಗಮಾನ್ ಪ್ರಧಾನಮಂತ್ರಿಯಾಗಿದ್ದ ಅವಧಿಯಲ್ಲಿ. ಇವರ ರಾಜಧಾನಿ ಕಲಬುರಗಿ, ಅಂದರೆ ಇಂದಿನ ಗುಲ್ಬರ್ಗ, ನಂತರ ಬೀದರ್. ಇವರ ಪ್ರಮುಖ ಕೊಡುಗೆಗಳು ದಖನ್ ಪ್ರಾಂತ್ಯದಲ್ಲಿ ಮುಸ್ಲಿಂ ಆಳ್ವಿಕೆ ಸ್ಥಾಪಿಸಿದರು. ಹಾಗೆ ಮುಸ್ತು ಮುಸ್ಲಿಂ ವಾಸ್ತುಶಿಲ್ಪಕ್ಕೆ ಕೊಡುಗೆ ನೀಡಿದರು. ಅಂದರೆ ಕಲಬುರಗಿಯ ಜಾಮಾ ಮಸೀದಿ, ಬೀದರ್ ಕೋಟೆ. ಮತ್ತು ಶಿಕ್ಷಣ ಮತ್ತು ಪರ್ಷಿಯನ್ ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿದ್ದಾರೆ. ಇನ್ನು ಒಂಬತ್ತನೇದಾಗಿ ಬಿಜಾಪುರದ ಆದಿಲ್ ಶಾಹಿಗಳು. ಇವರ ಕಾಲಾವಧಿ ಕ್ರಿಸ್ತ ಶಕ ಹದಿನಾಲ್ಕುನೂರ ತೊಂಬತ್ತರಿಂದ ಹದಿನಾರುನೂರ ಎಂಬತ್ತಾರರವರೆಗೆ. ಇವರ ಶ್ರೇಷ್ಠ ದೊರೆ ಎರಡನೇ ಇಬ್ರಾಹಿಂ ಆದಿಲ್ ಶಾ ಹಾಗೆ ಮೊಹಮ್ಮದ್ ಆದಿಲ್ ಶಾ. ಇವರ ರಾಜಧಾನಿ ಬಿಜಾಪುರ. ಇವರ ಪ್ರಮುಖ ಕೊಡುಗೆಗಳು: ಭಾರತದ ಪ್ರಮುಖ ಮುಸ್ಲಿಂ ವಾಸ್ತುಶಿಲ್ಪಗಳಲ್ಲಿ ಒಂದಾದ ಗೋಲ್ ಗುಂಬಜವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಇಬ್ರಾಹಿಂ ರೋಜಾ, ಬಾರಾ ಕಮಾನ್ ಮುಂತಾದ ಭವ್ಯ ಸ್ಮಾರಕಗಳ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಪರ್ಷಿಯನ್ ಮತ್ತು ದಖನಿ ಉರ್ದು ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿದ್ದರು ಎಂದು ಹೇಳ್ಬೋದು. ಇನ್ನು ಹತ್ತನೆಯದಾಗಿ ಮೈಸೂರು ಒಡೆಯರ್ ಮನೆತನ. ಕ್ರಿಸ್ತ ಶಕ ಹದಿಮೂರು ನೂರ ತೊಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಐವತ್ತರವರೆಗೆ ಇವರ ಕಾಲಾವಧಿ ಅಂತ ಹೇಳ್ಬೋದು. ಇವರ ಶ್ರೇಷ್ಠ ದೊರೆ ರಾಜ ಒಡೆಯರ್ ಕಂಠೀರವ ನರಸರಾಜ ಒಡೆಯರ್ ಹಾಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವರ ರಾಜಧಾನಿ ಬಂದ್ಬಿಟ್ಟು ಮೈಸೂರು, ಶ್ರೀರಂಗಪಟ್ಟಣ ಕೆಲ ಕಾಲವಾಗಿತ್ತು ಅಷ್ಟೇ. ಇವರ ಪ್ರಮುಖ ಕೊಡುಗೆಗಳು ಕರ್ನಾಟಕದ ಆಧುನಿಕ ಇತಿಹಾಸದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಹಾಗೆ ದಸರಾ ಹಬ್ಬವನ್ನು ವೈಭವವಾಗಿ ಆಚರಿಸುವ ಪರಂಪರೆಯನ್ನು ಮುಂದುವರಿಸಿಕೊಂಡು ಬರ್ತಾರೆ. ಹಾಗೆ ಶಿಕ್ಷಣ, ಕೈಗಾರಿಕೆ, ನೀರಾವರಿ ಮತ್ತು ಮೂಲಸೌಕರ್ಯ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ್ದಾರೆ. ಹಾಗೆ ಕರ್ನಾಟಕದ ಏಕೀಕರಣಕ್ಕೆ ಪೂರಕವಾಗಿ ಕಾರ್ಯನಿರ್ವಹಿಸಿದರು ಅಂತ ಹೇಳ್ಬೋದು. ಈ ರಾಜಮನೆತನಗಳು ಕರ್ನಾಟಕದ ಸಮೃದ್ಧ ಇತಿಹಾಸ ಮತ್ತು ಸಂಸ್ಕೃತಿಗೆ ತಮ್ಮದೇ ಆದ ವಿಶಿಷ್ಟ ಕೊಡುಗೆಗಳನ್ನು ನೀಡಿವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ subscribe ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.